ನಮಸ್ಕಾರ ಸ್ನೇಹಿತರೆ, ನಾನು ಇಲ್ಲಿ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಾ ಇಟ್ನಾಳ್ ಗ್ರಾಮದಲ್ಲಿ ಇದ್ದೀನಿ. ಇಲ್ಲಿ ಈ ವೈಜ್ಞಾನಿಕ ಕಾಲದಲ್ಲಿ ಇಲ್ಲಿ ಇನ್ನೂ ರೈತರು ನಮ್ಮ ಹಳ್ಳಿ ಪ್ರದೇಶದಲ್ಲಿ ತನ್ನ ಶಕ್ತಿಯಿಂದ ಭೂಮಿಯನ್ನು ಉಳ್ಳೋದು, ಇನ್ನೂ ಹಳಿ ಪದ್ಧತಿ ಇನ್ನೂ ಜೀವಂತ ಇದೆ ಅನ್ನೋದು ಇವರೇ ಸಾಕ್ಷಿ. ಅದಕ್ಕೆ ಅವ್ರ ಜೊತೆ ಮಾತಾಡೋಣ, ಅವ್ರ ಅಭಿಪ್ರಾಯ ಏನಿದೆ ಇದ್ರ ಬಗ್ಗೆ ಅನ್ನೋದು ತಿಳ್ಕೊಳ್ಳೋಣ. ಇದು ಹಳಿ ಪದ್ಧತಿ, ದನಗಳಿಂದ ಭೂಮಿಯನ್ನು ಉಳ್ಳೋದು, ನೇಗಲು ಹಾಕೋದು, ರೆಂಟಿ ಹಾಕೋದು, ಇದು ಹಳಿ ಪದ್ಧತಿ. ಇದು ಇನ್ನೂ ಜೀವಂತಿದೆ ಇಲ್ಲಿ. ಹಾಂ, ಇದು ವೈಜ್ಞಾನಿಕ ಕಾಲ ಆದರೂ ಜೀವಂತಿದೆ. ಇವು ಇವರ ಅಭಿಪ್ರಾಯ ಏನಿದೆ ಅನ್ನೋದು ಇಲ್ಲಿ ತಿಳ್ಕೊಳ್ಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ಹಾಂ, ಏನು ಹೆಸರು ನಿಮ್ಮದು?
ಬಸವರಾಜ್ ರೀ.
ಬಸವರಾಜ್. ಅಡ್ಡ ಹೆಸರು ರೀ?
ಚೌಗಲ.
ಚೌಗಲ. ಯಾವ್ರಿ?
ಇಟ್ನಾಳ್ ರೀ.
ಇಟ್ನಾಳ ಗ್ರಾಮದವರು. ಇದು ಬಸವರಾಜ್, ನಿಮಗೊಂದು ವಿಷಯ ಕೇಳ್ಬೇಕಂದ್ರೆ ರೀ, ಈಗ ವೈಜ್ಞಾನಿಕ ಕಾಲಿದೆ, ಎಲ್ಲ ಟ್ರ್ಯಾಕ್ಟರ್ ಅದಾವ, ಪ್ರತಿಯೊಂದಕ್ಕೆ ಈಗ ಎಲ್ಲ ವೈಜ್ಞಾನಿಕ ಆಗೈತಿ.
ಹಾಂ ಹಾಂ
ಇಂಥ ಕಾಲದಲ್ಲೂ ನೀವು ತಮ್ಮ ಸ್ವಂತ ಶಕ್ತಿಯಿಂದ ಕಷ್ಟಪಟ್ಟು ಭೂಮಿಯನ್ನು ಉಳ್ತಾ ಇದ್ದೀರಿ.
ಹಾಂ ಹಾಂ
ಇದಕ್ಕೆ ನಿಮ್ಮ ಅಭಿಪ್ರಾಯ ಏನಂತೀರಿ? ಸ್ವಲ್ಪ ಇನ್ನೊಬ್ಬರ ರೈತರಿಗೆ ಹೇಳ್ರಿ, ಇದರಿಂದ ಇದರಿಂದ ಆಗುವಂಥ ಲಾಭಗಳು ಏನನ್ನೋದು ಒಂದು ಸ್ವಲ್ಪ ಹೇಳ್ರಿ. ಅಂದರೆ ನಿಮ್ಮದು ನೋಡಿ ನಮ್ಮ ಎಲ್ಲ ರೈತ ಬಾಂಧವ್ರಿಗೂ ಗೊತ್ತಾಗಲಿ, ನಾವು ಕಷ್ಟಪಡೋದ್ರಿಂದ ಏನಾಗ್ತೈತಿ, ಅದರಿಂದ ಏನು ಲಾಭ ಅನ್ನೋದು ಒಂದು ಸ್ವಲ್ಪ ಎಲ್ಲರಿಗೂ ಗೊತ್ತಾಗಲಿ.
ಹಾಂ ಏನು ದನಗಳು ಹೊಡೆದ್ರಿ ಅಂದ್ರೆ ನೆಲ ಗಟ್ಟಿ ಆಗಲ್ಲ ರೀ.
ನೆಲ ಗಟ್ಟಿ ಆಗಂಗಿಲ್ಲ.
ಹಾಂ,
ನಾವು ಸ್ವಲ್ಪ ಜೋರ್ಲೆ ಹೇಳ್ಬಿಡ್ರಿ.
ನೆಲ ಗಟ್ಟಿ ಆಗಲ್ಲ ರೀ ದನಗಳ್ನ ಹೊಡೆದ್ರಿ ರೀ.
ಹ್ಞೂ ರೀ, ಟ್ರ್ಯಾಕ್ಟ್ರಲ್ಲಿ ಹೊಡೆದ್ರೆ ನೆಲ ಗಟ್ಟಿ ಆಗತೈತಿ.
ಟ್ಯಾಕ್ಟ್ರಲ್ಲಿ ಹೊಡೆದ್ರೆ ನೆಲ ಗಟ್ಟಿ ಆಗೈತೆ ರೀ. ಹಾಂ, ಇದು
ಓಹೋ, ಹಾಂ. ಇದರಲ್ಲಿ ಹೊಡೆದ್ರೆ, ದನಗಳಲ್ಲಿ ಹೊಡೆದ್ರಿ ನೆಲ ಗಟ್ಟಿ ಆಗಂಗಿಲ್ಲ ರೀ.
ನೆಲ ಗಟ್ಟಿ ಆಗಲ್ಲ. ಹಾಂ,
ಹಾಂ ಹಾಂ. ಮತ್ತೇನು ಲಾಭ ರೀ ಇದರಿಂದ?
ಮತ್ತೇನಿಲ್ಲ ರೀ ಬಾಡಿಗೆ.
ಬಾಡಿಗೆ ಉಳಿಯುತ್ತೆ.
ಹಾಂ
ಮೊದಲನೇದಂದ್ರೆ ಇದಕ್ಕೆ ಬಾಡಿಗೆ ಉಳಿತಾಯ.
ಹಾಂ
ನಾವು ಕಷ್ಟಪಟ್ಟಿದ್ದಕ್ಕೆ ಬಾಡಿಗೆ ಉಳಿತಾಯ, ನಮ್ಮ ಶರೀರಕ್ಕೆ ವ್ಯಾಯಾಮ.
ಹಾಂ ಹಾಂ
ಹಾಂ, ನಾವು ಕಷ್ಟಪಟ್ಟಿದ್ದಕ್ಕೆ ನಮ್ಮ ಶರೀರಕ್ಕೆ ವ್ಯಾಯಾಮ ಆಗ್ತೈತೆ ಅನ್ನೋದು ಒಂದು ಉದ್ದೇಶ.
ಹಾಂ.
ಮತ್ತೇನಾಗ್ತೈತೆ ಅಂದ್ರೆ ಇದರಿಂದ
ಬೆಳೆ ಸಾಲು ಬಿಡ್ತಾವೆ ರೀ.
ಇದರಿಂದ ಸಾಲ ಬಿಡ್ತೀರಿ.
ಹಾಂ, ಹೊಡಿತೇವೆ ರೀ.
ಹಾಂ, ಕುಂಟಿ ಕುಂಟಿನೂ ಹೊಡಿತೀರಿ ಇದರಿಂದ.
ಹಾಂ ಹಾಂ
ಹಾಂ, ಈಗೆಲ್ಲ ವೈಜ್ಞಾನಿಕ ಆಗಿದಾವ್ರಿಪ್ಪ, ಈಗೆಲ್ಲ ವೈಜ್ಞಾನಿಕ ಅದಾವ, ಈಗೆಲ್ಲ ಮಷಿನರಿ ಅದಾವ.
ಹಾಂ ಹಾಂ
ಇಂಥ ಕಾಲದಾಗೂ ಇದಕ್ಕೆಲ್ಲ ನೀವು ಮಾಡತ್ತೀರಿ ಅಂದ್ರೆ ಇದು ಒಂದು ಹೆಮ್ಮೆಯ ವಿಷಯ.
ಹಾಂ
ಈಗೆಲ್ಲ ಜನ ಆರಾಮ್ ನೋಡತ್ತಾರೆ, ಒಟ್ಟ ಆರಾಮ್ ಕೆಲಸ ಆರಾಮಾಗಬೇಕು, ಒಟ್ಟ ನಾವು ಒಟ್ಟ ಮೇಲೆ ನಿಲ್ಲಬೇಕು, ಕೆಲಸ ಆಗಿರ್ಬೇಕು.
ಹಾಂ ಹಾಂ ಹಾಂ
ಅಂಥ ಕಾಲದಾಗೂ ನೀವು ಕಷ್ಟಪಡತ್ತೀರಿ ಅಂದರೆ ನಿಮಗೂ ಹೆಮ್ಮೆ ಪಡುವಂಥ ವಿಷಯ ಇದು.
ಹಾಂ ಹಾಂ
ಅದಕ್ಕೆ ಕೇಳ್ಬೇಕಾತ್ ನಿಮಗೆ, ಈ ದನಗಳಿಂದ ಹೊಡೆಯೋದ್ರಿಂದ ನಾನು ನೆಲ ಗಟ್ಟಿ ಆಗಂಗಿಲ್ಲ, ಭೂಮಿ ಗಟ್ಟಿ ಆಗಂಗಿಲ್ಲ, ಬಾಡಿಗೆ ಉಳಿತಾಯ ಆಗ್ತೈತಿ ಅನ್ನೋದು.
ಹಾಂ.
ಇದೆಲ್ಲ ನಿಮ್ಮದು ಕಷ್ಟ ನಮ್ಮ ಎಲ್ಲ ರೈತ ಬಾಂಧವರು ನೋಡಿ ಅವರು ಇದೇ ರೀತಿ ಉಪಯೋಗ ಮಾಡಲಿ ಅನ್ನೋ ಉದ್ದೇಶದಿಂದ ವಿಡಿಯೋ ಮಾಡಿ ನಾನೆಲ್ಲ ರೈತ ಬಾಂಧವ್ರಿಗೆ ತೋರಿಸ್ತಾ ಇದ್ದೀನಿ. ನಮ್ಮ ವಿಡಿಯೋ ಚೆನ್ನಾಗಿ ಅನಿಸಿದ್ರೆ ಎಲ್ಲ ನನ್ನ ರೈತ ಬಾಂಧವರು ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಚಾನಲನ್ನು ಫಾಲೋ ಮಾಡಿ, ಇಂಥ ವಿಷಯಗಳನ್ನು ತಮ್ಮ ಮನೆಯವರಿಗೆ ತಲುಪಲಿ ಅನ್ನೋದೇ ನಮ್ಮ ಉದ್ದೇಶ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.